ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತರಕಾರಿ ಅಂಗಡಿಯವರು ಆದಿಗೆ ದುಡ್ಡು ಕೊಡಪ್ಪ ಅಂತಾರೆ. ಆಗ ಆದಿ ಭಾಗ್ಯ ಹಿಂದೆ ಅಡಗಿಕೊಂಡು ಭಾಗ್ಯವರೇ ಹೇಳಿ ಕೊಡ್ತಾನೆ ಅಂತ ಅಂತಾನೆ. ಕೊಡ್ತಾರಕ್ಕ ಸರಿತಕ್ಕ, ಎಲ್ಲ ಸೇರಿ ಎಷ್ಟಾಯಿತು ಅಂತಾಳೆ ಭಾಗ್ಯ. ಮುನ್ನೂರ ಮೂವತ್ತು ರೂಪಾಯಿ ಅಂತಾರೆ ಸರಿತಕ್ಕ. ಭಾಗ್ಯ ಕೊಡ್ತಾಳೆ. ಭಾಗ್ಯವರೇ ನೀವು ಹೀಗೆ ನಡೀರಿ, ನಿಮ್ಮ ಹಿಂದೆ ನಾನು ಹೀಗೆ ಬರ್ತೀನಿ ಅಂತಾನೆ ಆದಿ. ಸರಿ ಅಂತ ಭಾಗ್ಯ ನಡ್ಕೊಂಡು ಹೋಗ್ತಾಳೆ. ಆದಿ ಅವಳ ಹಿಂದೆ ಬಕ್ಕೊಂಡು ಹೋಗಿ ಬೆನ್ನನ್ನು ಹಿಡ್ಕೊಂಡು ಅಬ್ಬಾ ಅಂತ ಸಾಕಾದ ಹಾಗೆ ಮಾಡ್ತಾನೆ. ಆಗ ಭಾಗ್ಯ ನಗ್ತಾಳೆ. ನಗಿ ನಗಿ ನನ್ನ ಪರಿಸ್ಥಿತಿ ಪಚಿತಿ ನಿಮಗೆ ಕಾಮಿಡಿ ಅಲ್ವಾ, ನಗಿ ನಗಿ ಅಂತಾನೆ ಆದಿ. ಸರಿ ಸರಿ ಆಯಿತು, ನನ್ನ ಎಂಬತ್ತು ರೂಪಾಯಿ ಕೊಡಿ ಅಂತಾಳೆ ಭಾಗ್ಯ. ತಗೊಳ್ಳಿ ಅಂತ ಆದಿ ಕೊಡ್ತಾನೆ. ಈಚೆ ಆದಿ ತರಕಾರಿ ಎಲ್ಲ ಇಟ್ಕೊಂಡು ಮನೇಲಿ ಇವತ್ತು ಏನಾಗುತ್ತೋ ಆಗಲಿ, ನಾನು ಸಖತ್ತಾಗಿರೋ ಅಡುಗೆ ಮಾಡಬೇಕು, ನಾನು ಮಾಡಿರೋ ಅಡುಗೆ ತಿಂದು ನಾನೇ ಫಿದಾ ಆಗಬೇಕು, ಹಂಗೆ ಮಾಡಬೇಕು ಎಸ್ ಅಂತ ತರಕಾರಿ ಮುಂದೆ ಕೂತ್ಕೊಂಡು ತರಕಾರಿ ಎಣ್ಣೆ ಅಂತೆಲ್ಲ ನೋಡ್ತಾ ಅಕ್ಕಿನ ತೊಳ್ಕೊಂಡು ಬಂದು ಈರುಳ್ಳಿನ ಕಟ್ ಮಾಡ್ತಾ, ಮನೇಲಿ ವಾರಿಜಕ್ಕ ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರಬಾರ್ದು ಅಂದರೆ ಸಿಪ್ಪೆನ ತಲೆ ಮೇಲೆ ಇಟ್ಕೋಬೇಕು ಅಂತಿದ್ಲು ಅಂತ ಈರುಳ್ಳಿ ಸಿಪ್ಪೆನ ತಲೆ ಮೇಲೆ ಇಟ್ಕೊಂಡು ಈರುಳ್ಳಿ ನಂತರ ಟೊಮೆಟೊ ತರಕಾರಿನೆಲ್ಲ ಕಟ್ ಮಾಡಿ ತರಕಾರಿ ರೆಡಿಯಾಗಿದೆ, ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಪಾತ್ರೆಗೆ ತರಕಾರಿ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ತಾ ಅಕ್ಕಿನೆಲ್ಲ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಡ್ತಾನೆ ಆದಿ. ಈಚೆ ಕುಸುಮ, ನನ್ನ ಫ್ರೆಂಡ್ ಏನು ಮಾಡ್ತಿದ್ದಾನೋ ಏನೋ, ದೊಡ್ಡ ಮನೆ ಹುಡುಗ, ಅವನಿಗೆ ಎಲ್ಲ ಅಡುಗೆ ಮಾಡೋಕ್ಕೆ ಬರಬೇಕು, ನೋಡೋಣ ಫ್ರೆಂಡು ಅಂತ ಕುಸುಮ ಆದಿ ಹತ್ರ ಬರ್ತಾರೆ. ಓಹೋ ಭಾರಿ ಏನೋ ನಡೆಸ್ತಿದ್ಯಾ ಅಂತಾರೆ. ಗೆಳತಿ ನೀವೇನಿಲ್ಲಿ ಅಂತಾನೆ ಆದಿ. ಕಾಫಿ ಕೊಟ್ಟು ಹೋಗೋಣ ಅಂತ ಬಂದೆ ಅಂತಾರೆ ಕುಸುಮ. ಇಷ್ಟು ಬೇಗನಾ ಅಂತಾನೆ ಆದಿ. ಟೈಮ್ ನೋಡು ಎಷ್ಟಾಗಿದೆ ಅಂತ ಅಂತಾರೆ ಕುಸುಮ. ಆದಿ ಫೋನ್ನ ನೋಡಿ ಆಗಲೇ ಸಂಜೆ ಆಗೋಯ್ತಾ ಅಂತಾನೆ. ಹ್ಞೂ, ಅಡುಗೆ ಮಾಡ್ತಾ ಮಾಡ್ತಾ ಟೈಮ್ ನೋಡೋದೇ ಮರ್ತಿದ್ಯಾ ಅನಿಸುತ್ತೆ ಅಂತಾರೆ ಕುಸುಮ. ಹಾಗೇನಿಲ್ಲ ಅಂತಾನೆ ಆದಿ. ಬಿದ್ದರೂ ಮೀಸೆ ಮಣ್ಣಾಗಿಲ್ವಂತೆ, ಹೋಗಲಿ ತಗೋ ಕಾಫಿ ಕುಡಿ ಅಂತ ಕುಸುಮ ಕಾಫಿನ ಕೊಡ್ತಾರೆ. ನನ್ನ ಗೆಳತಿ, ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡ್ಕೋತಿದ್ದೆ, ನೀವು ನೋಡಿದರೆ ಕಾಫಿ ತಂದು ಕೊಟ್ಟಿದ್ದೀರಾ, ಸ್ವಲ್ಪ ಹೊತ್ತು ಹೀಗೆ ಬಿಟ್ಟಿದ್ರೆ ರಾತ್ರಿ ಊಟನೇ ಆಗ್ತಿತ್ತೋ ಏನೋ ಅಂತಾನೆ ಆದಿ. ಆಗ ಕುಸುಮ ಜೋರಾಗಿ ನಗ್ತಾರೆ. ಗೆಳತಿ ಪ್ಲೀಸ್ ನಗಬೇಡಿ, ನನಗೆ ಬೇಜಾರಾಗುತ್ತೆ ಅಂತಾನೆ ಆದಿ. ನೀವೇ ತಾನೇ ಹೇಳಿದ್ದು ಬೆಸ್ಟ್ ಫ್ರೆಂಡ್ ಆದವರು ಅದೇನೋ ಕರುಣೆ ತೋರಿಸಲ್ಲ, ನಗ್ತಾರೆ ಅಂತ, ಅದಕ್ಕೆ ನಗ್ತಿದ್ದೀನಿ ಅಂತ ಕುಸುಮ ನಗ್ತಾರೆ. ಗೆಳತಿ ಚಿಲ್ ಚಿಲ್, ನಾನು ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಅಲ್ಲ, ಎಂಥ ಕಾಂಪ್ಲಿಕೇಟೆಡ್ ಲೈಫ್ ಅಲ್ವಾ, ಬೆಳಿಗ್ಗೆ ಆಫೀಸಿಗೆ ಹೋಗಬೇಕು, ತರಕಾರಿ ತೊಗೊಂಡು ಬರಬೇಕು, ಅದನ್ನು ಹೆಚ್ಚಿ ಅಡುಗೆ ಮಾಡಬೇಕು, ಎಲ್ಲಿ ಟೈಮ್ ಆಗುತ್ತೋ ಅಂತ ಹೊರಗಡೆ ತಿಂದರೆ ಕಾಸ್ಟ್ಲಿ ಆಗುತ್ತೆ, ಮನೇಲಿ ಮಾಡಿಕೊಂಡ್ರೆ ಟೈಮ್ ಆಗುತ್ತೆ. ಅದು ಹೇಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಟೈಮ್ನ ಲೀಡ್ ಮಾಡ್ತಾರೋ ನನಗಂತೂ ಗೊತ್ತಾಗ್ತಿಲ್ಲ ಅಂತಾನೆ ಆದಿ. ಮದುವೆ ಆಗೋ ಮೂಲಕ ಅಂತಾರೆ ಕುಸುಮ. ಅದು ಹೇಗೆ ಅಂತಾನೆ ಆದಿ. ಅದು ಹೇಗೆ ಅಂದರೆ ಮದುವೆ ಆದರೆ ಎಲ್ಲ ಕೆಲಸ ಒಬ್ಬರೇ ಮಾಡಬೇಕು ಅಂತ ಏನಿಲ್ಲ. ಗಂಡ ಕೆಲ್ಸಕ್ಕೆ ಹೋದರೆ ಹೆಂಡತಿ ಮನೆ ಕೆಲಸ ಮಾಡ್ತಾಳೆ, ಹೆಂಡತಿ ಹೊರಗಡೆ ಕೆಲಸಕ್ಕೆ ಹೋದರೆ ಗಂಡ ಮನೆಯೊಳಗೆ ಕೆಲಸ ಮಾಡ್ತಾನೆ, ಇಬ್ಬರು ಹೊರಗಡೆ ಕೆಲಸಕ್ಕೆ ಹೋದರೆ ಇಬ್ಬರು ಹಂಚ್ಕೊಂಡು ಮನೆ ಕೆಲಸ ಮಾಡ್ತಾರೆ ಅಷ್ಟೇ ಅಂತಾರೆ Kusuma. Wow, this is ನೈಸ್ ಅಂತಾನೆ ಆದಿ. ಕಾಫಿ ಕುಡಿತಾ thank you thank you ಚೆನ್ನಾಗಿದೆ ಕಾಫಿ ಅಂತಾನೆ ಆದಿ. ನಾಯ್ಸ್ ಅಂತ ಕುಸುಮ ನಗ್ತಾರೆ. ನಾಯ್ಸ್ ಅಂತ ಆದಿನೂ ನಗ್ತಾನೆ. ಕುಸುಮ ಅಲ್ಲಿಂದ ಹೋಗ್ತಾರೆ. ಅಡುಗೆ ಆಗಿರಬೇಕು ನೋಡೋಣ ಅಂತ ಮುಚ್ಚಿರೋದನ್ನು ತೆಗೆದು ಪರಿಮಳ ನೋಡಿದರೆ ಚೆನ್ನಾಗಿದೆ ಅನಿಸುತ್ತೆ. ಆದೀಶ್ವರ್ ಕಾಮತ್ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಯಾ, ವೆರಿ ಗುಡ್ ಅಂತಾನೆ ಆದಿ. ಈಚೆ ಮೀನಾಕ್ಷಿ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅತ್ತೆ ಏನಾಯಿತು, ಯಾಕೆ ಟೆನ್ಷನ್ ಆಗಿದ್ದೀರಾ ಅಂತಾಳೆ ಕನಿಕಾ. ಕನಿಕಾ ಎಲ್ಲ ಕೈ ತಪ್ಪಿ ಹೋಗ್ತಿದೆ ಅನ್ನಿಸ್ತಿದೆ. ಆದಿ ಮೊದಲೆಲ್ಲ ಒಂದು ವಸ್ತುನ ಆ ಕಡೆಯಿಂದ ಈ ಕಡೆಗೆ ಇಡಬೇಕು ಅಂದರು ಅತ್ತೆ ಹೀಗೆ ಮಾಡ್ತೀನಿ ಅಂತ ಹೇಳ್ತಿದ್ದ. ಆದರೆ ಈಗ ಎಲ್ಲನೂ ಮುಚ್ಚಿಡ್ತಿದ್ದಾನೆ, ಏನೇನೋ ಹೇಳ್ತಿಲ್ಲ, ಫೋನ್ ಮಾಡಿದರೂ ಸಿಗ್ತಿಲ್ಲ ಅಂತಾರೆ ಮೀನಾಕ್ಷಿ. ಎಸ್ ಅತ್ತೆ, ಬ್ರೋ ಯಾಕೋ ತುಂಬ ಸುಳ್ಳು ಹೇಳ್ತಿದ್ದಾನೆ ಅಂತ ಫೀಲ್ ಆಗ್ತಿದೆ. ಹೊರಗಡೆ ಹೋಗ್ತೀನಿ ಅಂತಲೇ ಆಫೀಸ್ಗೆ ಹೋಗ್ತಾನೆ. ಯಾವಾಗಲೂ ಆನ್ ಟೈಮ್ಗೆ ಆಫೀಸ್ಗೆ ಹೋಗ್ತಿದ್ದನು, ಇವಾಗ ಲೇಟಾಗಿ ಹೋಗ್ತಿದ್ದಾನೆ. ಯಾಕೆ ಹೀಗೆಲ್ಲ ನಡ್ಕೋತಿದ್ದಾನೆ ಅಂತಲೇ ಅರ್ಥ ಆಗ್ತಿಲ್ಲ ಅಂತಾಳೆ ಕನಿಕಾ. ಹೌದು ಕನಿಕಾ, ನನಗಂತೂ ತುಂಬಾ ಟೆನ್ಷನ್ ಆಗ್ತಿದೆ. ಅಲ್ಲ, ಅವನು ಇಷ್ಟೆಲ್ಲ ಸುಳ್ಳು ಹೇಳಿ ಎಲ್ಲಿಗೆ ಹೋಗಿದ್ದಾನೆ, ಯಾಕೆ ಎಲ್ಲನೂ ಮುಚ್ಚಿಡ್ತಿದ್ದಾನೆ? ನಾನು ಅವನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದೀನಿ. ಅತ್ತಿಗೆ ಎಲ್ಲ ನನ್ನ ನನಗೆ ವಹಿಸ್ಕೊಟ್ಟ ಮೇಲೆ ಅವನ ಜೊತೆ ಪ್ರತಿ ಕ್ಷಣವೂ ನಿಂತಿದ್ದೀನಿ. ಅವನು ಯಾವುದೇ ನಿರ್ಧಾರ ತಗೊಂಡ್ರೂ ಅದರ ಒಳ್ಳೆಯದು ಕೆಟ್ಟದ್ದು ತಿಳಿಸಿದ್ದೀನಿ. ಆದರೆ ಇತ್ತೀಚೆಗೆ ಅವನು ನನ್ನ ಕಂಟ್ರೋಲ್ಗೆ ಸಿಗ್ತಿಲ್ಲ. ಯೋಚನೆ ಮಾಡಿದರೆ ಟೆನ್ಷನ್ ಆಗುತ್ತೆ ಕನಿಕಾ ಅಂತಾರೆ ಮೀನಾಕ್ಷಿ. ಅತ್ತೆ ನೀವು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಕಾಳಜಿ ನನಗೆ ಅರ್ಥ ಆಗುತ್ತೆ. ಬ್ರೋ ಈ ಥರ ಎಲ್ಲ ನಡ್ಕೋತಾ ಇರೋದು ನನಗೂ ಇಷ್ಟ ಆಗ್ತಿಲ್ಲ. ನಾನೆಲ್ಲ ತಿಳ್ಕೊತೀನಿ. ಆ್ಯಕ್ಚುಲಿ ನಾನು ಕಾಲ್ ಕನೆಕ್ಟ್ ಮಾಡಿದ್ದೀನಿ, ಬಟ್ ಕಾಲ್ ಕನೆಕ್ಟ್ ಆಗ್ತಿಲ್ಲ. You don't worry ಅತ್ತೆ, ಎಲ್ಲ ವಿಷಯನೂ ನಾನು ತಿಳ್ಕೊಂಡು ಹೇಳ್ತೀನಿ, ನೀವು ಹೋಗಿ ಅತ್ತೆ, ವರಿ ಮಾಡ್ಕೋಬೇಡಿ ಅಂತ ಕನಿಕಾ ಹೇಳ್ತಾನೆ. ಆಗ ಮೀನಾಕ್ಷಿ ಹೋಗ್ತಾರೆ. ಬ್ರೋ ಎಶ್ ಎಷ್ಟು ದಿನ ಮನೆಯಲ್ಲಿ ಇರಲ್ವೋ ನನಗೆ ಅಷ್ಟು ಒಳ್ಳೆಯದು. ಕಮಿಷನ್ ವಿಷಯದಲ್ಲಿ ನನಗೆ ಒಳ್ಳೆಯದಾಗುತ್ತೆ. ಹಾಗಂತ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳದೇ ಇದ್ದರೂ ತಪ್ಪಾಗುತ್ತೆ. ಅವನು ಯಾಕೆ ಈ ಥರ ನಡ್ಕೋತಿದ್ದಾನೆ, ಯಾಕೆ ಸುಳ್ಳು ಹೇಳ್ತಿದ್ದಾನೆ ಅಂತ ಕಂಡುಹಿಡಿಲೇಬೇಕು ಅಂತಾಳೆ ಕನಿಕಾ. ಈಚೆ ತಾಂಡವ್ ಎಲ್ಲ ನನ್ನ ಕರ್ಮ, ಶ್ರೇಷ್ಠ ಪದೇ ಪದೇ ಕಾಲ್ ಮಾಡ್ತಿದ್ದಾಳೆ, ಮಿಸ್ಡ್ ಕಾಲ್ ಇದೆ ಆರು. ಇವಾಗ ನಾನೇನಾದರೂ ಕಾಲ್ ಮಾಡಿದರೆ ಸುಮ್ಮನೆ ಕಾಲು ಕೆದ್ಕೊಂಡು ಜಗಳಕ್ಕೆ ಬರ್ತಾಳೆ. ಅವಾಯ್ಡ್ ಮಾಡೋದೇ ಒಳ್ಳೆಯದು. ಬ್ರದರ್ ಪ್ರೆಸೆಂಟೇಷನ್ ನೀವೇ ಮಾಡಿ ಅಂದಾಗ ನಾನು ಆಗೋದಿಲ್ಲ ಅಂತ ಹೇಳಬೇಕಾಗಿತ್ತು. ಎಲ್ಲ ನನ್ನ ಗ್ರಾಚಾರ, ನಾನೇ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟೆ. ದರಿದ್ರದವರು ಏನೇನೋ ಕ್ವಶನ್ ಕೇಳ್ತಿದ್ದಾರೆ, ಒಂದಕ್ಕೂ ಆನ್ಸರ್ ಮಾಡೋಕ್ಕಾಗಲಿಲ್ಲ. ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ, ಛೇ ಅಂತ ಹೇಳುವಾಗ ಕಾಲ್ ಬರುತ್ತೆ. ಅರೆ ಇವಳು ನನಗೆ ಕಾಲ್ ಮಾಡ್ತಿದ್ದಾಳೆ ಅಂತ ತಾಂಡವ್ ಹಾಯ್ ಕನಿಕಾ ಅಂತಾನೆ. ಹಾಯ್ ತಾಂಡವ್, ಬ್ಯುಸಿನಾ ಅಂತಾಳೆ ಕನಿಕಾ. ಇಲ್ಲ ಕನಿಕಾ ಹೇಳಿ ಅಂತಾನೆ ತಾಂಡವ್. ತಾಂಡವ್ ನಿಮ್ಮಿಂದ ನಮಗೆ ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂತಾಳೆ ಕನಿಕಾ. ಏನು ಕನಿಕಾ ಅದು ಅಂತಾನೆ ತಾಂಡವ್. ಬ್ರೋ ಬಗ್ಗೆ ನನಗೆ ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತು, ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತ. ಮನೆಯಿಂದ ಬಿಸ್ನೆಸ್ ಮೀಟಿಂಗಿಗೆ ಅಂತ ಹೇಳೋದ, ಬಟ್ I doubt ಅವನು ಅಲ್ಲಿಗೆ ಹೋಗಿದ್ದಾನೆ ಅಂತ. ನೀವಿಬ್ಬರು ಇವಾಗ ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ, ನಿಮಗೇನಾದರೂ ಹೇಳಿದಾನಾ ಅಂತ ಅಂತಾಳೆ ಕನಿಕಾ. ಆಗ ತಾಂಡವ್ ಆದಿ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು, ಅಲ್ಲ ಬ್ರದರ್ ಎಲ್ಲಿ ಹೋಗಿದ್ದಾರೆ ಅಂತ ನನಗೇನು ಗೊತ್ತಿಲ್ಲ, ನಿನ್ನ ಹತ್ರ ಏನು ಹೇಳಿದಾರೋ ನನ್ನ ಹತ್ರನೂ ಅಷ್ಟೇ ಹೇಳಿರೋದು, ಆಫೀಸ್ ಕಡೆ ಗಮನ ಇರಲಿ ಅಂತ ಹೇಳೋಗಿದ್ದಾರೆ ಅಷ್ಟೇ, ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಕನಿಕಾ ಅಂತಾನೆ ತಾಂಡವ್. ಸರಿ ತಾಂಡವ್, ಏನೇ ಇನ್ಫಾರ್ಮೇಷನ್ ಸಿಕ್ಕಿದ್ರು ನನಗೆ ಹೇಳು ಆಯಿತಾ ಅಂತಾಳೆ ಕನಿಕಾ. ಶ್ಯೂರ್ ಕನಿಕಾ ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡಿ, ಇವಳದ್ದು ಬೇರೆ ಕಾಟ ಅಂತ ಆದಿಗೆ ಕಾಲ್ ಮಾಡಿ ಮೀಟಿಂಗ್ ಬಗ್ಗೆ ಹೇಳ್ತೀನಿ ಅಂತ ಕಾಲ್ ಮಾಡ್ತಾನೆ ತಾಂಡವ್. ಈಚೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಟ್ರೈ ಮಾಡ್ತಾ, ಈಡಿಯಟ್ ಬಾಸ್ ಕೈಲಿ ಬೈಸ್ಕೊಳ್ಳೋ ಥರ ಮಾಡ್ದೆ ಇವತ್ತು, ಅಟ್ಲೀಸ್ಟ್ ಮನೆಗೆ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋದಲ್ವಾ, ಕಾಮನ್ ಸೆನ್ಸ್ ಇಲ್ವಾ ಇವನಿಗೆ, ಒಂದು ಸಲ ವಾಪಸ್ ಕಾಲ್ ಮಾಡಬಾರ್ದಾ, ಇಡೀ ದಿನ ಹಾಳು ಮಾಡಿಬಿಟ್ಟ ಈಡಿಯಟ್ ಅಂತ ಬೈತಾಳೆ. ಈಚೆ ಆದಿ ಬಟ್ಟೆನ ಒಣ ಹಾಕ್ತಾ ಇರ್ತಾನೆ. ಆಗ ತಾಂಡವ್ ಕಾಲ್ ಮಾಡಿ, ಬ್ರದರ್ ಎಲ್ಲಿದ್ದೀರಾ ಅಂತಾನೆ. ಯಾಕೆ ಏನಾಯಿತು ಅಂತಾನೆ ಆದಿ. ಆಗ ಮೀಟಿಂಗ್ನಲ್ಲಿ ನಡೆದಿರೋದನ್ನು ತಾಂಡವ್ ಹೇಳ್ತಾನೆ. ಅರೇ ಬ್ರೋ ಇಷ್ಟೆಲ್ಲ ಆಯಿತಾ, ಸಾರಿ ಬ್ರದರ್, ನನಗೇನು ಬೇರೆ ಕೆಲಸ ಇತ್ತು ಅದಕ್ಕೆ ಬರೋಕ್ಕಾಗಲಿಲ್ಲ, don't worry, ನಾನು ಅವರ ಎಲ್ಲ ಹತ್ರನೂ ಮಾತಾಡ್ತೀನಿ, ನಾಳೆ ಇನ್ನೊಂದು ಮೀಟಿಂಗ್ ಮಾಡಿ ಎಲ್ಲ ಸಾರ್ಟ್ ಔಟ್ ಮಾಡ್ತೀನಿ ಸರಿನಾ ಅಂತಾನೆ ಆದಿ. ಅವರಂತೂ ಮಾತಾಡಿ ಹೋಗೋದನ್ನು ನೋಡಿದರೆ ನಾನಂತೂ ಎಲ್ಲ ಹೋಪ್ ಕಳ್ಕೊಂಡಿದ್ದೀನಿ ಅಂತಾನೆ ತಾಂಡವ್. ನಾನೆಲ್ಲ ಸಾಲ್ವ್ ಮಾಡ್ತೀನಿ ಬಿಡಿ ಅಂತಾನೆ ಆದಿ. ಬ್ರದರ್ ಇನ್ನೊಂದು ವಿಷಯ, ಇವತ್ತು ಕನಿಕಾ ಫೋನ್ ಮಾಡಿದ್ಲು ನಿಮ್ಮ ಬಗ್ಗೆ ಕೇಳೋಕೆ ಅಂತಾನೆ ತಾಂಡವ್. ನನ್ನ ಬಗ್ಗೆ ಕೇಳೋಕ ನಿಮ್ಗೆ ಫೋನ್ ಮಾಡಿದ್ಲಾ, ಅಂದರೆ ನಿಮ್ಮಿಬ್ಬರಿಗೂ ಮೊದಲೇ ಪರಿಚಯನಾ ಅಂತಾನೆ ಆದಿ. ಹಾಗೇನಿಲ್ಲ, ನಾನು ನೀವು ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ, ನನಗೇನಾದರೂ ಹೇಳಿದ್ರಾ ಅಂತ ಕೇಳೋಕೆ ಫೋನ್ ಮಾಡಿದ್ಲು ಅಷ್ಟೇ ಅಂತಾನೆ ತಾಂಡವ್. ನೀವೇನಾದರೂ ಹೇಳಿದ್ರಾ ಅಂತಾನೆ ಆದಿ. ಇಲ್ಲ ಬ್ರದರ್ ಅಂತಾನೆ ತಾಂಡವ್. Thank you brother, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಕಾಲ್ ಕಟ್ ಮಾಡಿ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ ಬಟ್ಟೆನ ಒಣ ಹಾಕ್ತಾ ಇರ್ತಾನೆ. ಆಗ ಭಾಗ್ಯನೂ ಬಟ್ಟೆನ ಒಣ ಹಾಕೋಕ್ಕೆ ಅಲ್ಲಿಗೆ ಬರ್ತಾಳೆ. ಭಾಗ್ಯವರೇ ಊಟ ಆಯಿತಾ ಅಂತಾನೆ ಆದಿ. ಇನ್ನೂ ಆಗಿಲ್ಲ ಆದಿಯವರೇ, ಈಗ ಮಾಡಬೇಕು ಅಷ್ಟೇ, ನೀವು ಅಡುಗೆ ಮಾಡಿದ್ರಾ, ಅಡುಗೆ ಮಾಡೋಕ್ಕೆ ತರಕಾರಿ ತಂದಿದ್ರಲ್ಲ ಅಂತಾಳೆ ಭಾಗ್ಯ. ಏನು ತಮಾಷೆ ಮಾಡ್ತಿದ್ದೀರಾ, ನಾನು ಒದ್ದಾಡ್ತಿರೋದನ್ನು ನೋಡಿ ಮಜಾ ತಗೋತಿದ್ದೀರಾ ಅಲ್ವಾ ಅಂತಾನೆ ಆದಿ. ಹಾಗೇನಿಲ್ಲ ಅಂತಾಳೆ ಭಾಗ್ಯ. ನೀವು ನನ್ನ ಕಿಚ್ಚಾಯಿಸೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ನೀವು ನನ್ನ ವಿಷಯಕ್ಕಾದರೂ ನಗ್ತಿರಲ್ವಾ, ನನಗದೇ ಖುಷಿ ಅಂತಾನೆ ಆದಿ. ಆದಿಯವರೇ ನಿಮ್ಮ ವಿಷಯಕ್ಕೆ ಮಧ್ಯಾಹ್ನದಿಂದ ನಗ್ತಿದ್ದೀನಿ ಅಂತಾಳೆ ಭಾಗ್ಯ. ಏನು ವಿಷಯ ಅಂದಾಗ, ತರಕಾರಿ ಅಂಗಡಿಯಲ್ಲಿ ಭಾಗ್ಯವರೇ ಆಫೀಸವ್ರು ಇದ್ದಾರೆ ನೋಡಿದರೆ ಕಷ್ಟ ಅಂತ ಆದಿ ಅಡಗಿಕೊಂಡಿದ್ದನ್ನೆಲ್ಲ ಹೇಳಿ ಮತ್ತೆ ಭಾಗ್ಯ ಜೋರಾಗಿ ನಗ್ತಾ, ತುಂಬ ದಿನಗಳಾಗಿ ಹೋಗಿತ್ತು ನಾನು ಈ ಥರ ನಕ್ಕು ಅಂತಾಳೆ. ನನ್ನ ನೋಡಿ ಮಜಾ ತಗೋತಿದ್ದೀರಾ ಅಂತಾನೆ ಆದಿ. ಅಲ್ಲ ಆದಿಯವರೇ, ಇಷ್ಟೆಲ್ಲ ಒದ್ದಾಡೋ ಬದಲು ಆ ಹಣನ ತಗೊಂಡೋಗಿದ್ದಿದ್ರೆ ಇಷ್ಟೆಲ್ಲ ಕಷ್ಟಪಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಅಂತಾಳೆ ಭಾಗ್ಯ. ಈಚೆ ಪೂಜಾ ರೂಮಲ್ಲಿ ಬೇಜಾರಲ್ಲಿ ಕೂತಿರ್ತಾಳೆ. ಆಗ ಕಿಶನ್ ಬಂದು, ಪೂಜಾ ಇನ್ನೂ ಮಲಗಲಿಲ್ವಾ ಅಂತ ಕೇಳ್ತಾನೆ. ಏನಾಯಿತು, ಯಾರಾದರೂ ಅಂದ್ರಾ, ಡಲ್ ಆಗಿದೆಯಾ ಯಾಕೆ ಅಂತಾನೆ. ಮದುವೆ ಫೋಟೋ ತೋರಿಸ್ಬಾರ್ದಾಗಿತ್ತು ನೀನು, ಆಲ್ರೆಡಿ ಮನೆಯವರನ್ನ ತುಂಬ ಮಿಸ್ ಮಾಡ್ಕೋತಿದ್ದೆ, ನೀನು ಆ ಫೋಟೋನೆಲ್ಲ ತೋರಿಸಿ ಇನ್ನೂ ಜಾಸ್ತಿ ಮಿಸ್ ಮಾಡ್ಕೊಳ್ಳೋ ಹಾಗೆ ಮಾಡಿದೆ, ನನಗೊಂಥರ ಹೋಮ್ ಸಿಕ್ನೆಸ್ ಆಗ್ತಿದೆ, ಮನೆಯವರನ್ನೆಲ್ಲ ನೋಡಬೇಕು ಅನ್ನಿಸ್ತಿದೆ ಅಂತಾಳೆ ಪೂಜಾ. ಅಯ್ಯೋ ದೇವರೇ, ಇದಕ್ಕೆ ಯಾಕೆ ಟೆನ್ಷನ್ನು, ಹೋಗೋದು ಮೀಟ್ ಮಾಡೋದಷ್ಟೇ ಅಂತಾನೆ ಕಿಶನ್. ಅದು ಅಷ್ಟೊಂದು ಈಸಿನಾ ಅಂತಾಳೆ ಕಿಶ್ ಪೂಜಾ. ಅವರೇನು ಬೇರೆ ದೇಶದಲ್ಲಿದ್ದಾರಾ, ನಡಿ ಹೋಗೋಣ ಅಂತಾನೆ ಕಿಶನ್. ಮನೇಲಿ ಯಾರಾದರೂ ಏನಾದರೂ ಅಂದರೆ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದರೆ ಅಂತಾಳೆ ಪೂಜಾ. ಏನೂ ಆಗಲ್ಲ ನಡಿ ಅಂತ ಕಿಶನ್ ಪೂಜಾ ಕೆಳಗಡೆ ಬರ್ತಾರೆ. ಆಗ ಮೀನಾಕ್ಷಿ ಕನಿಕಾ ಹಾಲ್ನಲ್ಲಿರ್ತಾರೆ. ಕಿಶನ್ ಎಲ್ಲಿಗೆ ಹೊರಟ್ರಿ ಇಷ್ಟೊತ್ತಲ್ಲಿ ಅಂತಾರೆ ಮೀನಾಕ್ಷಿ. ಪೂಜಾಗೆ ಅಕ್ಕನ ಅಕ್ಕನ ಮನೆಯವರನ್ನ ನೋಡಬೇಕು ಅಂತ ಹೋಗಿ ಬರ್ತೀವಿ ಅಂತಾನೆ ಕಿಶನ್. ಬೆಳಿಗ್ಗೆ ಹೋಗ್ಬೋದಲ್ವಾ ಅಂತಾಳೆ ಕನಿಕಾ. ಹೌದು ಕಿಶನ್, ಈಗ ಹೋದರೆ ಅವರಿಗೂ ತೊಂದರೆ ಅಲ್ವಾ ಅಂತಾರೆ ಮೀನಾಕ್ಷಿ. ಹಾಗೇನಿಲ್ಲ, ನಾವು ಹೋದರೆ ಅಕ್ಕ ಖುಷಿ ಪಡ್ತಾಳೆ ಅಂತಾಳೆ ಪೂಜಾ. ಇವ್ರು ಯಾಕೋ ಸುಳ್ಳು ಹೇಳಿ ಬೇರೆ ಎಲ್ಲಿಗೋ ಹೋಗ್ತಿದ್ದಾರೆ ಅನಿಸುತ್ತೆ ಅಂತ ಕನಿಕಾ ಯೋಚನೆ ಮಾಡ್ತಾ, ಕಿಶನ್ ನನಗೂ ಭಾಗ್ಯನ ಹತ್ರ ಮಾತಾಡಬೇಕು, ನಾನು ಬರ್ತೀನಿ ಅಂತಾಳೆ ಕನಿಕಾ. ಸರಿ ಬಾ ಅಂತಾನೆ ಕಿಶನ್. ಈಚೆ ಆದಿ ತಾನು ಮಾಡಿರೋ ಅಡುಗೆನ ಭಾಗ್ಯ ಮನೆಯವರಿಗೆಲ್ಲ ಕೊಡ್ತಾನೆ. ಅದನ್ನು ತಿಂದ ತನ್ವಿ ಪಲಾವ್ ಸಖತ್ತಾಗಿದೆ ಅಂತಾಳೆ. ಭಾಗ್ಯ ಆದಿಗೂ ತಟ್ಟೆ ಹಾಕು ಅಂತಾರೆ ಕುಸುಮ. ಭಾಗ್ಯ ಆದಿಗೂ ಬಡಿಸ್ತಾಳೆ. ಕಾಲ್ ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಆಗ ಭಾಗ್ಯ ನಾನು ನೋಡ್ತೀನಿ ಅಂತ ಡೋರ್ ಓಪನ್ ಮಾಡಿದರೆ ಅಲ್ಲಿ ಪೂಜಾ ಕಿಶನ್ ಕನಿಕಾನ ನೋಡಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.